ಸ್ಟಾರ್ಟ್ ಮಾಡೋದು ಅಂತ ಹಾಕು.
ನೋಡಿ, ಕರ್ಪೂರ ಹಚ್ಚಿ ಶುರು ಮಾಡಿ ಆಮೇಲೆ ಕೈ ಮುಕ್ಕೊಂಡು, ನಮ್ಮ ಕೈ ಮುಗ್ದಿರೋದಕ್ಕೆ ಈ ಹುಳಗಳು ಒಳಕ್ಕೆ ಹೋದವು. ಹಿಂಗೆ ಅಂದ್ಕೊಂಡ್ರೆ ಭ್ರಮೆ, ಕಷ್ಟಪಟ್ಟು ಹಿಡಿದ್ರೇ ಆಗೋದು. ನೋಡಿ, ಖಾಲಿ ಖಾಲಿ, ಜಾಲಿ ಜಾಲಿ, ಖಾಲಿ ಖಾಲಿ. ಪ್ರಣಾಮಗಳು ಆತ್ಮಬಂಧುಗಳೇ, ನಾನು ನಿಮ್ಮ honey ಅಶೋಕ್. ಬನ್ನಿ, ಇವತ್ತೊಂದು ಜೇನು ಹಿಡಿತಾ ಇದ್ದೀವಿ. ತಡ್ಕೋಗ್ಲಿಂದ ಇವಾಗ ಕುರ್ಬಳ್ಳಿಗೆ ಹೊರಟಿದ್ದೀವಿ. ಟೂಲ್ಸ್ ಎಲ್ಲ ಇಟ್ಕೊಂಡು, ಸ್ಮೋಕರು, ಬಾಳೆನಾರು, ಅದಕ್ಕೆ ಬೇಕಾಗಿರುವಂಥ ಬಾಕ್ಸು, ಆರೆಕೋಲು, ಚಾಕು ಎಲ್ಲ ತೊಗೊಂಡು ಹೊರಟಿದ್ದೀವಿ.
ಪರವಾಗಿಲ್ಲ.
ನಮ್ಮ ಜೊತೆ ನಾಗೇಶ್ ಇದ್ದಾರೆ. ನಾರ್ಮಲಾಗಿ ರಾ ವಿಡಿಯೋ ಇರುತ್ತೆ, ಕೊನೆವರೆಗೆ ನೋಡಿ, ನಿಧಾನವಾಗಿ ನೋಡಿ. ಟೈಮ್ ಇದ್ದರೆ ಮಾತ್ರ ನೋಡಿ, ಇಲ್ಲ ಅಂದರೆ ಬೇಡ, ತೊಂದರೆ ಇಲ್ಲ. ನಾವು ಹಿಡಿತಾ ಇರುವಂಥದ್ದು ತುಡುವೆ ಜೇನು. ಹಿಡಿದು ಬಾಕ್ಸ್ಗೆ ಹೆಂಗಾಕ್ತೀವಿ ಅನ್ನೋದನ್ನು ಪೂರ್ತಿ ವಿಡಿಯೋದಲ್ಲಿ ನಿಧಾನಕ್ಕೆ ತೋರಿಸಿದೆ, ಡೀಟೇಲಾಗಿ ತೋರಿಸಿದೆ, ನೋಡಿ. ಓಕೆನಾ? ಬನ್ನಿ.
ಅದ್ರಲ್ಲಿ ಲೈಟ್ ಇದೆಯಾ? ಹಾಂ, ಇದೆಯಲ್ಲ.
ನಿಧಾನವಾಗಿ ಆರೆಕೋಲಲ್ಲಿ ಮಣ್ಣನ್ನ ಕ್ಲೀನಾಗಿ ಸ್ವಲ್ಪ ಸೈಡ್ಗೆ ಸರ್ಸ್ಕೊಂಡಿದ್ದೀವಿ.
ಚಾಕಲ್ಲಿ ಮಾಡ್ಕೊಂಡ್ರೆ
ಆವಾಗ ಇದು ಕ್ಲೀನಾಗಿ ಕಾಣಿಸ್ತಾ ಇದೆ. ಡ್ಯಾಮೇಜ್ ಮಾಡಬಾರ್ದು, ಮಣ್ಣು ಏರಿಗೆ ಟಚ್ ಆಗಬಾರ್ದು. ನೋಡಿ, ಕ್ಲೀನಾಗಿ ಅಲ್ಲಿ ಕೆಳಗಡೆ ಬಿದ್ದಿರುವಂಥ ಮಣ್ಣನ್ನು ನಿಧಾನಕ್ಕೆ ತೆಗಿತೀವಿ. ಏರಿಗಳಿಗೆ ಟಚ್ ಆಗದೆ ಇರೋ ಥರ ಜಾಗನ ನಿಧಾನವಾಗಿ ಮಾಡ್ಕೋಬೇಕು. ಹುಳಗಳಿಗೆ ತೊಂದರೆ ಆಗಬಾರ್ದು. ಹುಳಗಳಿಗೆ ತೊಂದರೆ ಕೊಟ್ಟರೆ ನಮಗೆ ಹುಳಗಳು ಹೊಡಿತವೆ. ಓಕೆನಾ? ಬನ್ನಿ, ಹಾಗೆ ನೋಡ್ತಾ ಬನ್ನಿ, ಹೇಗಿದೆ, ಹೇಗೆ ಹಿಡಿತೀವಿ, ರಾಣಿ ಹೆಂಗೆ ಸಿಗುತ್ತೆ, ಏನೇನಾಗುತ್ತೆ, ಹೇಗೆ ಏರಿ ಕಟ್ತೀವಿ ಎಲ್ಲ ನೋಡಿ.
ಟಿವಿಲಿ ಏನಾರು ಬೇಕಾಗಿತ್ತಾ?
ನಾವು ಮಾತಾಡಿದ್ರೆ ಈಗ ಇವ್ರಿಗೆ ಕಷ್ಟ ಆಯ್ತದೆ ಇವ್ರಿಗೆ.
ಕಷ್ಟ ಅಲ್ಲ, ಮಾತಾಡಲ್ಲ ಯಾರ ಜೊತೆ. ಫಸ್ಟ್ ಆಫ್ ಆಲ್ ನಮ್ಮ ಸೈಲೆಂಟ್ ಪಾರ್ಟಿ. ಎಕ್ಸ್ ಐತಾ?
ಇದರಲ್ಲಿಲ್ಲ, ಇದನ್ನ ಹಂಗೆ ಇಟ್ಕೊ ಹೇಳ್ತೀನಿ.
ಎಲ್ಲಿ ನಮ್ಮ ಮೇಲೆ ಇಲ್ಲ ಇಲ್ಲ.
ಟಾಪ್ ಬೋರ್ಡ್ ತಗೋ.
ಎಕ್ಸ್ ಒಂದು ಇಲ್ಲ. ಎಕ್ಸ್ ಇದೆ ಆಯ್ತಾ ಗುರು? ಎಕ್ಸ್ ಇದ್ದಾವೆ.
ಈ ಕಡೆ ಇದೆ, ಆ ಕಡೆ ಇಲ್ಲ ಅಷ್ಟೆ.
ಸುಮ್ಮನೆ ತೆಗಿಲ್ಲ ಇದನ್ನ? ಮಣ್ಣು ತೆಗಿಬೇಕಾ?
ನಾನೇ ಜೇನು ಕೀಳ್ತಾ, ನಾನೇ ಹುಳಗಳು ಹಿಡಿತಾ, ನಾವೇ ಮಾಡ್ತಾ ಇರೋದ್ರಿಂದ, ವೀಡಿಯೋನು ನಾನೇ ರೆಕಾರ್ಡ್ ಮಾಡಿರೋದ್ರಿಂದ ಪೂರ್ತಿ ವೀಡಿಯೋ ಮಾಡೋಕ್ಕಾಗಲ್ಲ. ಇದೆಲ್ಲ ಹೆಂಗೆ ಕಟ್ಟಿದ್ದೀವಿ ಏನು ಅನ್ನೋದು ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಸ್ಕಿಪ್ ಆಗುತ್ತೆ. ಸೊ ಪೂರ್ತಿ ತೋರಿಸೋಣ ಆದಷ್ಟು ಮ್ಯಾಕ್ಸಿಮಮ್ಮು, ನೋಡ್ತಾಯಿರಿ.
ಹಾಂ, ಫಸ್ಟು ಸ್ಟಾರ್ಟಿಂಗಲ್ಲಿ ಹಿಡಿಬೇಕಾದ್ರೆ ಇಷ್ಟೊತ್ತಿಗೆ ಎಷ್ಟು ಹುಳ ಕಚ್ಚಿಸ್ಬಿಟ್ರು ಅಲ್ವಾ? ಬಟ್ ಹೊಗೆ ಹೊಡೆದಿಲ್ಲ, ಕ್ವೀನ್ ಎಲ್ಲೂ ಹೋಗಿರಲ್ಲ. ಹ್ಞೂ.
ಎಲ್ಲ ಪೀಸ್ ಗೀಸ್ ಕಾಣ್ತಾ ಇದೆ, ನೋಡ್ತಾ ಇದ್ದೀನಿ. ರಾಣಿ ಕಂಡುಬಿಟ್ರೆ ಆರಾಮಾಗಿ.
ಜಾಸ್ತಿ ಹಳೇದೇನಲ್ಲ ಇದು. ಕುಯ್ಕೊ ಹೇಳ್ತೀನಿ ಇವಾಗ.
ಹ್ಞೂ, ಕೊಯ್ಯೋ ಸೀನೆ ಇನ್ನೇನು ಹತ್ರಕ್ಕೆ ಬತ್ತಲ್ಲ, ಹುಳ ಕಮ್ಮಿ ಕಮ್ಮಕ್ಕೂ ಕಾಣಬಾರ್ದು ನಮ್ಮ ಕಣ್ಗವು. ಈಗ ಕಾಣ್ಸೋಕ್ಕೆ ಸ್ಟಾರ್ಟ್ ಆಯಿತು.
ಇನ್ನೊಂದು ಇರ್ಬೇಕಿಂದೆ.
ಚಿಕ್ಕದೊಂದದೆ.
ಇದ್ರ ರಾಣಿ ಇರ್ತಿದ್ರೆ.
ನಿನ್ನ ಕೈಲಿ ಹಿಡಿದ್ರೆ ಫ್ರೇಮಲ್ಲಿ ನೋಡು, ನಾನು ಅಲ್ಲಿ ನೋಡ್ತೀನಿ.
ಇಲ್ವಾ?
ಈ ಕಡೆ ಎಲ್ಲ ಕಾಣ್ತಾ ಇಲ್ಲ.
ಈ ಕಡೆ ಅಂತೂ ಇಲ್ಲ ಬಿಡು, ನಾನು ನೋಡಿರ್ತೀವಿ, ತಗೊಬಿಡು. ಇದು ಕಟ್ಬಿಡು, ತಗೋ.
ಇಲ್ಲ.
ಸ್ಟಾಪ್ ಮಾಡು.
ಅಲ್ಲಿ ಕಡಿತಾನೆ ಇದೆ ನೋಡಿ.
ಹೊಡಿಲಿ ಬಿಡು.
ಮತ್ತೆ ನೋಡು ಇದು.
ಕಚ್ತಿದಾರ?
ಕಚ್ತಾ ಇಲ್ಲ ನೋಡು.
ಬಿಡ್ತಾನೆ ಇಲ್ಲ.
ಕಚ್ತಾ ಇತ್ತು.
ಬಿಟ್ಬಿಡಲ್ಲ, ಅದೆಷ್ಟು ಸುಲಭವಾಗಿ ಬಿಡ್ತದಾ?
ತೆಗ್ದ್ಬಿಡತ್ತಾನೆ, ತೆಗ್ದ್ಬಿಡ್ಲಾ ಅಷ್ಟೇ. ರಾಣಿ ಹುಳ ಸಿಗ್ತೇನಣ್ಣ.
ಹೋಗ್ರ, ಹೇಳಿದ ಮಾತು ಕೇಳ್ರು. ಹೋಗ್ರ ಒಳಿಕೆ, ಹೋಗ್ರ ಹೋಗ್ರ ಹೋಗ್ರ.
ಇದಾವಲ್ಲ.
ಹೋಯ್ತಾರೆ, ಹೋಗ್ಲೇಬೇಕು. ಹೋಗ್ರ, ಈಗ ಹೆಂಗೆ ಹೋಯ್ತಾರೆ ನೋಡ್ಕೊಳ್ಳಿ. ಹೋಗ್ರ ಹೋಗ್ರ ಹೋಗ್ರ, ಒಳಿಕ್ ಹೋಗ್ರ, ಒಳಿಕ್ ಹೋಗ್ರ, ಒಳಿಕ್ ಹೋಗ್ರ, ಒಳಿಕ್ ಹೋಗ್ರ.
ಕನ್ಫರ್ಮ್ ಇದೆ, ಕನ್ಫರ್ಮ್ ಇದೆ. ಹ್ಞೂ.
ಹ್ಞೂ. ಸ್ಮೈಲ್ ಕೊಡಮ್ಮ, ಯಾಕಮ್ಮ ಕಷ್ಟಪಟ್ಟು ಹಿಡ್ತಾ ಇದೆಯಾ?
ಏ, ಆ ಥರ ಏನಿಲ್ಲ ಗುರು. ಉಲ್ಟಾ ಹೊಡಿತಲ್ವ ಅವು? ಇಲ್ಲ ಅಲ್ಲ.
ಹ್ಞೂ, ಉಲ್ಟನಾ? ಬೇಜಾನವೇ.
ಗೊತ್ತಾಯ್ತು.